ನಮಸ್ಕಾರ. ಇವತ್ತು ನೀವು ಕೋರ್ಟಿಗೆ ಹೋದಾಗ ಕೆಲವು ಸಣ್ಣ ಸಣ್ಣ ಸಂಗತಿಗಳು ನಿಮ್ಗೆ ತಿಳಿದಿರಬೇಕಾಗತ್ತೆ. ಆ ಕುರಿತು ಮಾತಾಡೋಕ್ಕೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಎಲ್ರಿಗೂ ನಮಸ್ಕಾರ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನೀವು ನೀವಾಗಿ ಅರ್ಧ ಮೇಲೆ ಕೇಸ್ ಹಾಕುವಂಥ ಸಂದರ್ಭ ಬರ್ಬೋದು, ಅಥವಾ ಯಾರೋ ನಿಮ್ಮ ವಿರುದ್ಧ ಕೇಸ್ ಹಾಕಿ ನಿಮ್ಮನ್ನು ಕೋರ್ಟಿಗೆ ಎಳೆಯುವಂಥ ಸಂದರ್ಭ ಬರ್ಬೋದು. ಎರಡೂ ಕಾರಣದಿಂದ ಕೋರ್ಟಿಗೆ ಹೋಗಬೇಕಾಗತ್ತೆ. ಕೋರ್ಟಿಗೆ ಹೋಗೋಕ್ಕಾಗಲ್ಲ ಅಂತ ಕೂತ್ಕೊಂಡ್ರೆ ನಿಮ್ಮ ವಿರುದ್ಧ ಆಜ್ಞೆ ಆಗ್ಬೋದು. ಆದ್ದರಿಂದ ಕೋರ್ಟಿಗೆ ಹೋಗ್ತಕ್ಕಂಥದ್ದು ಒಬ್ಬ ಲಾಯರ್ ನೇಮಿಸ್ಕೊಂಡು ಬಹಳ ಮುಖ್ಯ ಆಗುತ್ತೆ, ಆಯಿತಾ? ಆ ಸಂದರ್ಭದಲ್ಲಿ ನಿಮ್ಮ ಕೇಸನ್ನು ನಡೆಸಬೇಕಾದ್ರೆ ಮುಖ್ಯವಾಗಿ ಎರಡು ಸಂದರ್ಭ ಬರುತ್ತೆ. ಏನಂದರೆ, ಈ ನಿಮ್ಮ ಕೇಸು ಯಾವ ಕೋರ್ಟಲ್ಲಿರುತ್ತೆ ಅಲ್ಲಿ ಸಿಕ್ಕಾಪಟ್ಟೆ ಕೇಸಿರುತ್ತೆ, ಪೆಂಡಿಂಗ್ ಕೇಸ್ಗಳು. ಒಂದೊಂದು ಸಲಕ್ಕೆ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ಡೇಟ್ ಕೊಡ್ತಾ ಇರ್ತಾರೆ. ನೀವು ಒಂದು ವರ್ಷ ಹೋಗ್ತೀರಾ, ಎರಡು ವರ್ಷ ಹೋಗ್ತೀರಾ, ಏನೂ ಆಗ್ತಾ ಇರಲ್ಲ, ಲಾಯರ್ನ ಬೈಕೊಳ್ತೀರಾ. ವಿಷಯ ಏನಾಗಿರುತ್ತೆ ಅಂದರೆ ಅಲ್ಲಿ ತುಂಬ ಕೇಸ್ಗಳಿರುತ್ತೆ ಆ ಕೋರ್ಟಲ್ಲಿ, ಗೊತ್ತಾಯ್ತಾ? ನೀವು ಎಷ್ಟೇ ಕೇಳ್ಕೊಂಡ್ರೂ ಟೈಮ್ ಸಿಕ್ಕಲ್ಲಪ್ಪ. ಏನು ಮಾಡ್ಬೋದು ನೀವು? ನೀವು ಒಂದು ಕೆಲಸ ಮಾಡ್ಬೋದು. ಅಲ್ಲಿ ಯಾವ ಕೋರ್ಟ್ನಲ್ಲಿ ಕಮ್ಮಿ ಇದೆ, ಕಮ್ಮಿ ಪೆಂಡೆನ್ಸಿ ಇದೆ, ದಿನ ಸ್ವಲ್ಪ ಕಮ್ಮಿ ಕೇಸ್ಗಳು ಪೋಸ್ಟ್ ಆಗ್ತಾ ಇದ್ದಾವೆ ಅಂತ ಕ ಕೋರ್ಟ್ಗಳಿರ್ತವೆ, ಹೌದಾ? ಅದು ನೀವು ಹಾಕಿರ್ತಕ್ಕಂಥ ರ್ಯಾಂಕಿನ ಕೋರ್ಟ್ಗಳು, ಗೊತ್ತಾಯ್ತಾ? ಆ ಕೋರ್ಟ್ಗಳಲ್ಲಿ ನೀವು ಪ್ರಿನ್ಸಿಪಾಲ್ ಕೋರ್ಟ್ ಅಂತ, ಪ್ರಿನ್ಸಿಪಾಲ್ ಎಲ್ಲ ಕೋರ್ಟ್ಗಳಿಗೂ ಒಬ್ಬರು ಪ್ರಿನ್ಸಿಪಾಲ್ ಜಡ್ಜ್ ಇರ್ತಾರೆ. ಆ ಪ್ರಿನ್ಸಿಪಾಲ್ ಜಡ್ಜಿಗೆ ಒಂದು ಅಧಿಕಾರ ಇರುತ್ತೆ, ಯಾವ ಕೇಸನ್ನಾದರೂ ಯಾವುದೇ ಕೋರ್ಟಿಂದ ತೆಗೆದು ಮತ್ತೊಂದು ಕೋರ್ಟಿಗೆ ಕಳಿಸ್ತಕ್ಕಂಥದ್ದು, ಅಂದರೆ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು, ಅದಕ್ಕೆ ಮೇಡ್ ಓವರ್ ಅಂತ ಕರೀತಾರೆ. ಅದನ್ನು ಮಾಡೋದಕ್ಕೆ ನೀವು ರಿಕ್ವೆಸ್ಟ್ ಮಾಡಿಕೊಂಡು ನಿಮ್ಮ ಕೇಸನ್ನು ನಿಮ್ಮ ಕೋ ನಿಮ್ಮ ಒಂದು ಕೇಸನ್ನು ಆ ಕೋರ್ಟಿಗೆ ಹೋಗೋ ಥರ ಮಾಡ್ಕೋಬೋದು. ಮತ್ತೊಂದು ಸಂದರ್ಭ ಅಂದರೆ ಏನಾಗುತ್ತೆ, ಜಡ್ಜು ರಜಾ ಇರ್ತಾರಪ್ಪ, ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಬರೋದೇ ಇಲ್ಲ, ಅಥವಾ ಟ್ರಾನ್ಸ್ಫರ್ ಆಗಿರುತ್ತೆ, ಹೊಸ ಜಡ್ಜು ಆ ಜಾಗಕ್ಕೆ ಪೋಸ್ಟಿಂಗ್ ಆಗಿರಲ್ಲಪ್ಪ. ಏನು ಮಾಡೋದು? ಅದಕ್ಕೆ ಇನ್ಚಾರ್ಜ್ ಜಡ್ಜ್ ಇರ್ತಾರೆ. ಇನ್ಚಾರ್ಜ್ ಜಡ್ಜ್ ಕೋರ್ಟಲ್ಲಿ ಸಾಮಾನ್ಯ ಏನಾಗುತ್ತೆ ಅಂದರೆ ಸುಮ್ಮನೆ ಸಾರಾಸಗಟೆ ಎಲ್ಲ ಕೇ ಕೇಸ್ಗಳಿಗೆ ಒಂದು ಡೇಟ್ ಕೊಟ್ಬಿಡ್ತಾರೆ, ಇಲ್ಲ ಕರ್ದು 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 ಒಂದೊಂದು ಡೇಟ್ ಕೊಡ್ತಾರೆ, ಅಲ್ಲಿ ಕೇಸ್ ನಡ್ಸೋಕ್ಕೆ ಬಿಡಲ್ಲ. ನಿಮ್ಮ ತುರ್ತು ಇದ್ದರೆ ಕೇಸ್ ನಡೀಲೇಬೇಕು, ಒಂದು ಆರ್ಡ್ರ್ ಬೇಕು, ಒಂದು ಎವಿಡೆನ್ಸ್ ಆಗಬೇಕು, ಜಡ್ಜ್ಮೆಂಟ್ ಬರಬೇಕು ಅಂದರೆ ಯಾವ ಕೋರ್ಟಿಗೆ ಅದು ಸದ್ಯಕ್ಕೆ ಇನ್ಚಾರ್ಜ್ ಇರ್ತಾರೆ ಅವ್ರಿಗೂ ಎಲ್ಲ ಅಧಿಕಾರ ಇರುತ್ತೆ. ಅವರು ಕೂಡ ಯಾವ ಕೋರ್ಟಲ್ಲಿ ಪೆಂಡಿಂಗ್ ಇದೆಯೋ ಅದೇ ಕೋರ್ಟಿನ ಥರ ಅವರು ನಿಮ್ಮ ವಿಚಾರಣೆಯನ್ನು ನಡೆಸಿ ಎವಿಡೆನ್ಸನ್ನು ರೆಕಾರ್ಡ್ ಮಾಡಿ ಜಡ್ಜ್ಮೆಂಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ನೀವು ತುರ್ತಿದ್ರೆ ಅವ್ರಿಗೆ ಹೇಳ್ಬೋದು, ಸ್ವಾಮಿ ಅರ್ಜೆಂಟ್ ಇದೆ, ದಯಮಾಡಿ ಈ ಕೇಸಲ್ಲಿ ಒಂದು ಆರ್ಡರ್ ಮಾಡಿ ನಮ್ಮ ಆರ್ಗ್ಯುಮೆಂಟ್ ಕೇಳಿ ಅಂತ ಹೇಳ್ಬೋದು. ಇಲ್ಲ ಎವಿಡೆನ್ಸ್ ಮಾಡೋಕ್ಕೆ ಹೇಳಿ, ತುಂಬ ವಯಸ್ಸಾಗಿದೆ, ಕಷ್ಟ ಆಗುತ್ತೆ ಅಂತೇಳಿ ಆ ರೀತಿ ರಿಕ್ವೆಸ್ಟ್ ಮಾಡಿಕೊಂಡು ಮಾಡ್ಕೋಬೋದು. ಇಲ್ಲ ನಾನು ಮೊದಲು ಹೇಳಿದ್ನಲ್ಲ ಆ ಥರ ಪ್ರಿನ್ಸಿಪಾಲ್, ಆ ಕೋರ್ಟ್ಗಳ ಪ್ರಿನ್ಸಿಪಾಲ್ ಜಡ್ಜ್ ಯಾರಿರ್ತಾರೆ ಅವರು ಉಸ್ತುವಾರಿ ಇರುತ್ತೆ, ಅವ್ರ ಕೈ ಕೆಳಗೆ ಎಲ್ಲ ಅಡಿಷನಲ್ ಕೋರ್ಟ್ಗಳು ಬರುತ್ತೆ. ಆ ಪ್ರಿನ್ಸಿಪಾಲ್ ಜಡ್ಜ್ ಹತ್ರ ಹೋಗ್ಬಿಟ್ಟು ಹೇಳ್ಬೋದು ಬೇಕಾದ್ರೆ, ನಮ್ಮ ನನ್ನ ಕೇಸನ್ನು ಇನ್ಚಾರ್ಜ್ ಇದ್ದಾರೆ ಈ ಕೋರ್ಟಲ್ಲಿ ಜಡ್ಜ್ ಇಲ್ಲ, ಮೂರ್ನಾಲ್ಕು ತಿಂಗಳಾಗೋಯ್ತು, ಟ್ರಾನ್ಸ್ಫರ್ ಆಗಿದ್ದಾರೆ ಅಂತ ಹೇಳ್ತಾರೆ, ಹೊಸಬ್ರು ಯಾರೂ ಬಂದಿಲ್ಲ, ನಂಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ಕೇಳ್ಕೊಂಡ್ರೆ, ಅಥವಾ ಬೇರೆ ಯಾವ್ದಾರ ಟ್ರಾನ್ಸ್ಫರ್ ಕೊಡಿ ಅಂತಾದರೆ ಕೊಡ್ಬೋದು. ಅಥವಾ ಅದೇ ಯಾವ ಕೋರ್ಟಲ್ಲಿ ಈಗ ಟ್ರಾನ್ಸ್ಫರ್ ಜ ಯಾರು ಇನ್ಚಾರ್ಜ್ ಜಡ್ಜ್ ಇದ್ದಾರೆ ಅವ್ರಿಗೆ ಸೂಚನೆ ಕೊಡ್ಬೋದು, ಈ ಒಂದು ರೆಕಾರ್ಡ್ ಮಾಡಿ ಇದನ್ನು ಮಾಡಿ ಮುಗಿಸಿ ಅಂಥೇಳಿ. ಅಥವಾ ಯಾವುದೋ ಕ ಕಡಿಮೆ ಕೇಸ್ಗಳಿರ್ತಕ್ಕಂಥ ಒಂದು ಕೇ ಕೋರ್ಟಿಗೆ ಅದನ್ನು ಮೇಡ್ ಓವರ್ ಮಾಡಿ ನಿಮ್ಮ ಕೇಸು ಬೇಗ ಸುಲಲಿತವಾಗಿ ನಡೆಯೋ ಥರ ಮಾಡ್ಕೋಬೋದು. ಇದು ಬಹಳ ನಿತ್ಯ ಪ್ರತಿನಿತ್ಯ ಲಿಟಿಗೆಂಟ್ಸು ಅನುಭವಿಸ್ತಕ್ಕಂಥ, ಎದುರಿಸ್ತಕ್ಕಂಥ ಒಂದು ಸಮಸ್ಯೆ. ಈ ಸಮಸ್ಯೆನ ಈ ರೀತಿಯಲ್ಲಿ ನೀವು ಪರಿಹಾರ ಮಾಡ್ಕೋಬೋದು. ಮತ್ತು ಇದನ್ನು ಈ ವಿಷಯದಲ್ಲಿ ಲಾಯರ್ನ ದೂರಬೇಡಿ. ಯಾಕೆ ಗೊತ್ತಾ, ಲಾಯರ್ಗಳು ತುಂಬ ಅಗ್ರೆಸಿವ್ ಆಗಿ ಹೋಗೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಬೇರೆ ಕೇಸ್ಗಳಿರುತ್ತೆ, ಅವ್ರಿಗೆ ಭಯ ಇರುತ್ತೆ, ಆತಂಕ ಇರುತ್ತೆ. ಈ ಕೇಸಲ್ಲಿ ಒಂದು ನಾನು ಗಲಾಟೆ ಮಾಡ್ಕೊಂಬಿಟ್ರೆ, ಕೋರ್ಟನ್ನು ಎದುರು ಹಾಕ್ಕೊಂಡ್ರೆ ನನ್ನ ಬೇರೆ ಕೇಸ್ಗಳಿಗೆ ತೊಂದರೆ ಆಗ್ಬೋದು ಅಂತ. ಆದ್ದರಿಂದ ಅವ್ರನ್ನೂ ಜಾಸ್ತಿ ನೀವು ಟೀಕೆ ಮಾಡೋ ಹಾಗಿಲ್ಲ. ಅವ್ರ ಮೂಲಕ ರಿಕ್ವೆಸ್ಟ್ ಮಾಡಿಕೊಂಡು ನೀವು ಆ ಯಾವ ಪ್ರಿನ್ಸಿಪಾಲ್ ಕೋರ್ಟಿನ ಮುಂದೆ ಹೋಗಿ ಅದು ಮೇಡವ್ರಾಗೋ ಥರ ನೋಡ್ಕೋಬೇಕು. ಆಗ ನಿಮ್ಮ ಕೇಸು ಬೇಗ ನಡೆಯುತ್ತೆ, ಬೇಗ ನಿಮಗೆ ಬೇಕಾದಂಥ ಒಂದು ಆರ್ಡ್ರು ಅಥವಾ ಆದೇಶ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.